Hi Money Energy friends, welcome to Money Energy 369. ನಾನು ನಿಮ್ಮ ಪ್ರೀತಿಯ chandanashre. Friends, Navratri special videos ಆಗಿ ಪ್ರತಿದಿನ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ನಿಮಗೆ ತಿಳಿಸ್ಕೊಡ್ತಾ ಬಂದಿದ್ದೀನಿ. ಇವತ್ತು ಡೇ 7 ಬಂದ್ಬಿಟ್ವಿ. ಇನ್ನೇನು ಇನ್ನೆರಡು ಮಾಡಿದ್ರೆ ಡೇ 9. ಸೊ 9 ನವರಾತ್ರಿ ಅಂದ್ರೆ 9 ದಿನಗಳ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ನಿಮ್ಗೆ ಪ್ರತಿದಿನ ಒಂದೊಂದು ಟೆಕ್ನಿಕ್ ಆಗಿ ನಿಮ್ಗೆ ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ. ಸೊ ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ನ ಎಲ್ಲಾನು ಟ್ರೈ ಮಾಡ್ಬೋದು, ಅಥವಾ ಯಾರಿಗೆ ಯಾವುದು ಅನುಕೂಲವೋ, ಯಾವುದು ಇಷ್ಟ ಆಗತ್ತೋ ಆ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ನ ನೀವು ಉಪಯೋಗ ಮಾಡ್ಬೋದು ನಿಮ್ಮ ಒಂದು ಲೈಫ್ನಲ್ಲಿ. ಪ್ರಾಕ್ಟಿಕಲ್ ಆಗಿ ಟ್ರೈ ಮಾಡಿ ನೋಡಿದ್ರೇನೆ ಅಲ್ವಾ ಆ ಒಂದು ಫಲಿತಗಳು ಅನುಭವಿಸೋದು ಸಾಧ್ಯ ಆಗತ್ತೆ. ಜಸ್ಟ್ ನೋಡಿದ್ರೆ ಅಲ್ಲ ವಿಡಿಯೋಸು, ಆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ನೀವು ಅಪ್ಲೈ ಮಾಡಿ ನಿಮ್ಮ ಜೀವನದಲ್ಲಿ ಮಿರಾಕಲ್ಸ್ ನೋಡಿ. ಸೊ ಇವತ್ತು ಡೇ 7 ಆಗಿ ನಾನು ನಿಮ್ಗೆ ಕೊಡ್ತಾ ಇರುವ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಬಂದು creation book. ಹೌದು ಫ್ರೆಂಡ್ಸ್, creation book ಅಂದ್ರೆ ನಾವು ಹೇಗೆ ಕ್ರಿಯೇಟ್ ಮಾಡಬೇಕು ನಮ್ಮ ಒಂದು ಭವಿಷ್ಯತ್ನ, ಉಜ್ವಲವಾದ ಒಂದು ಭವಿಷ್ಯತ್ನ ಅಥವಾ ಸುಂದರವಾದ ಭವಿಷ್ಯತ್ನ, ದುಡ್ಡು ಸಂಪತ್ತು ಅಷ್ಟ ಐಶ್ವರ್ಯಗಳಿಂದ ಕೂಡಿರುವ ಒಂದು ಭವಿಷ್ಯತ್ನ ನೀವು ಹೇಗೆ ಕ್ರಿಯೇಟ್ ಮಾಡ್ಕೋಬೇಕು, ಕ್ರಿಯೇಟ್ ಯುವರ್ ಡೆಸ್ಟಿನಿ ಅಂತಾನೆ ಹೇಳ್ತೀವಿ. ಸೊ ನಿಮ್ಮ ಒಂದು ಫ್ಯೂಚರ್, ಇದುವರೆಗೂ ಪಾಸ್ಟ್ is past, ಅದನ್ನ ಪ್ರೆಸೆಂಟ್ಗೂ ತಗೊಂಡೋಗ್ಬೇಡಿ, ಮುಂದೆ ಫ್ಯೂಚರ್ಗೂ ತಗೊಂಡೋಗ್ಬೇಡಿ. ಆಗೋಗಿರೋದನ್ನ ಕಟ್ ಡಿಲೀಟ್ ಮಾಡಿ ನಿಮ್ಮ ಲೈಫಲ್ಲಿ ಅಲ್ಲಿಗೆ ಒಂದು ಗೆರೆ ಹಾಕ್ಬಿಟ್ಟು ಈ ದಿನದಿಂದ, ಈ ವಿಡಿಯೋಸ್ ಯಾರಾದ್ರೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಈ ದಿನದಿಂದ ನಾನು ಈ ಒಂದು ಚಾನೆಲ್ನ ನೋಡಿ ಗೆರೆ ಹಾಕೊಂಡ್ಬಿಡಿ, ಒಂದು ಬುಕ್ಕಲ್ಲಿ ನೋಟ್ ಮಾಡ್ಬಿಡಿ, ಈ ದಿನದಿಂದ ನಾನು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದೀನಿ ಅಂತ. ಸೊ ಈ ದಿನದಿಂದ ನೀವು ನಿಮ್ಮ ಒಂದು ಲೈಫ್, ಕೆಲವರು ಗೋಲ್ ಅನ್ನೋದು ಹೇಗೆ ಇಟ್ಕೊಂತಾರೆ ಅಂದ್ರೆ ಒಂದ್ ವರ್ಷಕ್ಕೆ ಹೇಗಿರ್ಬೇಕು, ಅಥವಾ 5 ವರ್ಷಕ್ಕೆ ಹೇಗಿರ್ಬೇಕು, 10 ವರ್ಷಕ್ಕೆ ಹೇಗಿರ್ಬೇಕು ಅಂತ ಕ್ರಿಯೇಷನ್ ಬುಕ್ ಅಲ್ಲಿ ಬರ್ಕೊಂತಾರೆ. ಸೊ ನೀವು ಇವತ್ತಿಂದ ಒಂದು 3 ಇಯರ್ಸ್ಗೆ ಬರ್ಕೊಳ್ಳಿ. 3 ಇಯರ್ಸ್ ಲೈಫ್ನಲ್ಲಿ ಅಂದ್ರೆ ಇವತ್ತಿಂದ ಈ ಡೇಟ್ ಇಂದ ಹಿಡಿದು ನೆಕ್ಸ್ಟ್ ಮುಂದಿನ ಒಂದು 3 ಇಯರ್ಸ್ ಒಳಗಡೆ ನೀವು ಏನೆಲ್ಲ ಪಡಿಬೇಕು, ನಿಮ್ ಜೀವನದಲ್ಲಿ ಏನೆಲ್ಲ ಬಂದಿರ್ಬೇಕು, ಏನೆಲ್ಲ ಆಗಿರ್ಬೇಕು, ಎಷ್ಟು ದುಡ್ಡಿರ್ಬೇಕು, ನೀವು ಯಾವ ಸ್ಥಾನದಲ್ಲಿರ್ಬೇಕು, ನಿಮ್ಗೆ ಕಾರ್ ಬೇಕಾ, ಬಂಗ್ಲೆ ಬೇಕಾ, ಅಥವಾ ಸೈಟ್ಗಳು ತಗೋಬೇಕಾ, ಅಥವಾ ಎಷ್ಟು ಲಕ್ಷನ 1 ಕೋಟಿಗೆ ಗಳಿಸ್ಬೇಕಾ, ಏನ್ ಪಡಿಬೇಕು, ಏನ್ ಮಾಡ್ಕೋಬೇಕು ಈ ಒಂದು 3 ಇಯರ್ಸ್ ಲೈಫಲ್ಲಿ ಸ್ಪ್ಯಾನಲ್ಲಿ ಅಂತ ನೀವು ಕ್ಲಿಯರ್ ಆಗಿ ಕ್ರಿಯೇಷನ್ ಬುಕ್ ಅಲ್ಲಿ ಬರಿಬೋದು. ಕ್ರಿಯೇಷನ್ ಬುಕ್ಗೆ ನಿಮ್ಗೆ ಬೇಕಾಗಿರುವಂತ ಒಂದು ಇದು ಅಂದ್ರೆ ಡೈರಿ ಬುಕ್ ತಗೊಳ್ಳಿ. 2025 ಡೈರಿ ಬುಕ್ ಆಗಿರ್ಬೋದು, ಅಥವಾ ನಾರ್ಮಲ್ ಡೈರಿ ಬುಕ್ಕು ಅಥವಾ ಸ್ವಲ್ಪ ಚೆನ್ನಾಗಿರೋ ಫ್ಯಾನ್ಸಿ ಆಗಿರೋ ಒಂದು ನಿಮ್ಗೆ ಡೈರಿ ಬುಕ್ಸು, ನೋಟ್ ಬುಕ್ಸು ಸಿಗತ್ತೆ ಬುಕ್ಸು ಶಾಪಲ್ಲಿ. ಸೊ ಅಂತ ಒಂದು ಚೆನ್ನಾಗಿರೋ ಬುಕ್ನ ತಗೊಂಡ್ಬಂದು, ಅಥವಾ ಈ ಥರ ನಾರ್ಮಲ್ ಬುಕ್ ಆದ್ರೂ ಓಕೆ, ನಮ್ಗೆ ಆ ಥರ ಎಲ್ಲ ಸಿಗಲ್ಲ ಅಂದ್ರೆ ನಾರ್ಮಲ್ ಬುಕ್ ಆದ್ರೂ ಓಕೆ, ಒಂದು ಬುಕ್ ತಗೊಳ್ಳಿ, ಒಂದು 100 ಪೇಜಸ್ಸು ಅಥವಾ 200 ಪೇಜಸ್ಸು, 300 ಪೇಜ್. ಇದಂತೂ ನಾನು 300 ಪೇಜಸ್ ಇಟ್ಟುಕೊಂಡಿದ್ದೀನಿ. ಸೊ ಈ ಬುಕ್ಕಲ್ಲಿ ನೀವೇನ್ ಮಾಡ್ತೀರಾ, ಒಂದು ಪೆನ್ ತಗೊಳ್ಳಿ, green or red colour pen ತಗೊಳ್ಳಿ, ಅಥವಾ ಬ್ಲೂ ಕಲರ್ ಆದ್ರೂ ಓಕೆ. ಕಲರ್ ಪೆನ್ ಏನು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ, ಯಾಕಂದ್ರೆ ನಾವು ಇಲ್ಲಿ ಅಫರ್ಮೇಷನ್ ಬರೀತಾ ಇಲ್ಲ, ಕ್ರಿಯೇಷನ್ ಬರೀತಾ ಇದ್ದೀವಿ. ಜೀವನ ಹೇಗಿರ್ಬೇಕು, ಏನೆಲ್ಲ ಬೇಕು ಈ 3 ಇಯರ್ಸ್ ಒಳಗಡೆ ಅಂತ. ಸೊ ಅದನ್ನ ನೀವೇನ್ ಮಾಡ್ತೀರಾ, ನೀಟಾಗಿ ಫಸ್ಟ್ ಆಲೋಚನೆಗಳನ್ನ ಬಿಡುಗಡೆ ಮಾಡಿ ಆಲೋಚಿಸಿ. ಇವತ್ತೇ ಬರೆದು ಬಿಡ್ಬೇಕು ಅಂತ ಏನಿಲ್ಲ, ಟೈಮ್ ತಗೊಳ್ಳಿ. ಏನೆಲ್ಲ ಬೇಕು ಈ 3 ಇಯರ್ಸ್ ಆಫ್ ಲೈಫಲ್ಲಿ ಅನ್ನೋದನ್ನ ಚೆನ್ನಾಗಿ ಆಲೋಚನೆ ಮಾಡಿ, ಯೋಚನೆ ಮಾಡಿ ಸ್ಟಾರ್ಟ್ ಮಾಡಿ. ಕ್ರಿಯೇಷನ್ ಬುಕ್ನ ಬರೆಯೋಕ್ ಮುಂಚೆ ಆಲೋಚನೆ ಮಾಡಿ. ಡಿಸಿಷನ್ ಅನ್ನೋದು ವೆರಿ ಇಂಪಾರ್ಟೆಂಟ್ ಇಲ್ಲಿ. ಡಿಸಿಷನ್ ತಗೊಳ್ಳಿ, ನನ್ಗೆ ಇದೇ ಬೇಕು, ಈ ತರನೇ ಇರ್ಬೇಕು ನನ್ನ ಜೀವನ, ಇಷ್ಟು ಕೋಟಿ ಸಂಪಾದನೆ ಮಾಡ್ಬೇಕು ಅಥವಾ ಇಷ್ಟು ಲಕ್ಷ ಸಂಪಾದನೆ ಮಾಡ್ಬೇಕು, ಕಾರ್ ತಗೋಬೇಕು ಈ ವರ್ಷದ ಒಳಗಡೆ, ಈ 2026 ಅಲ್ಲಿ ನಾನು ಕಾರ್ ತಗೋಬೇಕು, ಈ ರೀತಿ, ಅಥವಾ ಮನೆ ಕಟ್ಬೇಕು, ಅಥವಾ ಒಂದು ಸೈಟ್ ತಗೋಬೇಕು, ಅಥವಾ ಮ್ಯಾರೇಜ್ ಆಗ್ಬೇಕು ಅನ್ನೋರು ಮ್ಯಾರೇಜ್ ಆಗ್ಬೇಕು ಅಂತಾನೂ ಬರ್ಕೋಬಹುದು ನೀವು. ಸೊ ಈ ರೀತಿ ನಿಮ್ಗೆ ಏನ್ ಬೇಕು, you are the creator. ನಮ್ ಸಬ್ಜೆಕ್ಟ್ ಅಲ್ಲಿ ಯಾರು ಕ್ರಿಯೇಟರ್ ಇಲ್ಲಿ? ನಿಮ್ಮ ಒಂದು ಲೈಫ್ನ, ನಿಮ್ಮ ಒಂದು ಹಣೆ ಬರಹನ ಬರೆಯೋದು ಯಾರು? ಯಾರೋ ಬ್ರಹ್ಮ ವಿಷ್ಣು ಮಹೇಶ್ವರ ಬರೆಯೋದು ಕಳ್ಸೋದಿಲ್ಲ. ಇಲ್ಲಿ ನಮ್ಮ ಸಬ್ಜೆಕ್ಟ್ ಪ್ರಕಾರ you are the boss, you are the king, you are the creator, you are the supreme soul. ನೀವೇ ಸುಪ್ರೀಂ ಸೋಲ್, ನಿಮ್ಮನ್ನು ಮೀರಿದವರು ಯಾರು ಇಲ್ಲ ಇಲ್ಲಿ. ಸೊ ನಿಮ್ಮ ಜೀವನಕ್ಕೆ ನೀನೇ ಕಿಂಗ್ ಇಲ್ಲಿ, ಕ್ರಿಯೇಟರ್. ನಿನ್ಗೆ ಹೆಂಗ್ ಬೇಕೋ ಅದನ್ನ ನೀನ್ ಕ್ರಿಯೇಟ್ ಮಾಡು. ನಿನ್ನ ಒಂದು ಜೀವನನ ಎತ್ಕೊಂಡೋಗಿ ಬೇರೆಯವ್ರ ಕೈಯಲ್ಲಿ ಯಾಕೆ ಇಡ್ತೀರಾ? ನಿಮ್ಗೆ ಗೊತ್ತು ನಿಮ್ ಜೀವನ ಏನು ಅಂತ. ಆ ಎಬಿಲಿಟೀಸ್ ಪ್ರತಿಯೊಬ್ಬರ ಮನುಷ್ಯನಿಗೂ ಆ ವಿಶ್ವವು ನಮ್ಗೆ ಆ ಒಂದು ಇದು ಕೊಟ್ಟೆ ಕಳ್ಸತ್ತೆ ಭೂಮಿ ಮೇಲೆಗೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, you are the creator for your own life, own destiny. So ನಿಮ್ಮ ಒಂದು ಫ್ಯೂಚರ್ ಡೆಸ್ಟಿನಿ ಹೇಗಿರ್ಬೇಕು ಅನ್ನೋದನ್ನ ಆ ಬುಕ್ ತಗೊಂಡು ಸುಂದರವಾಗಿ ಅದಕ್ಕೆ ಡೆಕೋರೇಟ್ ಮಾಡಿ, ಒಂದೊಂದು ಪೇಜ್ಗೂ ಒಂದೊಂದು ಡೆಕೋರೇಷನ್ ಮಾಡಿ, ನಿಮ್ಮಿಷ್ಟ ಸ್ಟಾರ್ಸ್ ಹಾಕೊಳ್ಳಿ, ಫ್ಲವರ್ಸ್ ಹಾಕೊಳ್ಳಿ, ಅಥವಾ ಸೂರ್ಯ ಚಂದ್ರ, ಅಥವಾ ಕೆಲವರು ರಂಗೋಲಿಯಲ್ಲಿ ಡೆಕೋರೇಟ್ ಮಾಡ್ತಾರೆ. ಅದು ಸ್ವಲ್ಪ ನಮ್ಗೆ ಆ ಪೇಜ್ ತೆಗೆದ ತಕ್ಷಣ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು. ಸೊ ಆ ರೀತಿ ಒಂದು ಡೆಕೋರೇಷನ್ ಮಾಡ್ಕೊಂಡು ಅಲ್ಲಿ ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮ್ ಲೈಫ್ ಹೇಗಿರ್ಬೇಕು, ಏನೆಲ್ಲ ಬೇಕು, ಕ್ಲಿಯರ್ ಕ್ಲಿಸ್ಟರ್ ಕ್ಲಿಯರ್ ಆಗಿ ಪಾಯಿಂಟ್ ಟು ಪಾಯಿಂಟ್ ಬರ್ಕೊಂಡು ಹೋಗಿ. ಅದು ಒಂದು 10 ಪೇಜ್ ಆದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ಒಂದೇ ಪೇಜಲ್ಲಿ ಇರ್ಬೇಕು ಅಂತಿಲ್ಲ, 10 ಪೇಜ್ ಬರ್ದಿಡಿ, ತಪ್ಪೇನಿದೆ? ಬರೆಯೋದ್ರಲ್ಲಿ ನಮ್ಗೆ ಏನಾದ್ರೂ ಖರ್ಚು ಇದೆಯಾ? ಜಸ್ಟ್ ನಮ್ಮ ಆಲೋಚನೆಗಳನ್ನ ಬಿಡುಗಡೆ ಮಾಡ್ತೀವಿ. ಒಂದ್ 10 ರೂಪಾಯಿ ಪೆನ್ನು, ಒಂದು 100 ರೂಪಾಯಿ ಬುಕ್ ಅನ್ಕೊಳ್ಳಿ, ಅಷ್ಟೇ ಖರ್ಚು.
ಸಿಂಪಲ್ ಇದು. ಬರ್ದು ನೋಡಿ, ಕ್ರಿಯೇಷನ್ ಮಾಡಿ ನೋಡಿ, ಅದ್ಭುತಗಳನ್ನ ನೀವು ಸೃಷ್ಟಿ ಮಾಡ್ತೀರಾ. ಕ್ರಿಯೇಟ್ ಮಾಡಿ ಮಾಡಿ ಬರೆಯುವಾಗ ಸಹ ನೀವು ಆ ಒಂದು ನೀವು ಏನ್ ಬರಿತಾ ಇದ್ದೀರಾ ಆ ಒಂದು ಕೋರಿಕೆ ಆಲ್ರೆಡಿ ಈ 2006 ಅಲ್ಲಿ ನಾನು ಕಾರ್ ತಗೋಬೇಕು ಅಂತ ಬರ್ದಿದ್ದೀರಾ ಅನ್ಕೊಳ್ಳಿ, ಆಲ್ರೆಡಿ ಆ ಕಾರ್ನ ಪಡೆದು ಬಿಟ್ಟಿದ್ದೀನಿ ನನ್ನ ಲೈಫಲ್ಲಿ ಅನ್ನೋ ಒಂದು ಭಾವನೆಗಳನ್ನ ವ್ಯಕ್ತ ಪಡಿಸ್ತಾ, ಫೀಲ್ ಆಗ್ತಾ, ಎಮೋಷನಲ್ ಆಗಿ ಹ್ಯಾಪಿಯಾಗಿ ನೀವು ಫೀಲ್ ಆಗಿ ಬರೀರಿ ನೋಡಿ. ಯಾಕಾಗಲ್ಲ, ತಪ್ಪದೇ ಆಗುತ್ತೆ. ಸಾರಿ. ಸೊ ನೀವು ಮಾಡ್ಬೇಕಾಗಿರೋದು ಇಷ್ಟೇ ಫ್ರೆಂಡ್ಸ್, ಕ್ರಿಯೇಟ್ ಮಾಡೋದು ನಿಮ್ಗೆ ಗೊತ್ತಿರಬೇಕು. ಅಂಡ್ ಆ ಕ್ರಿಯೇಷನ್ ಬುಕ್ಕಲ್ಲಿ ಜಸ್ಟ್ ಅಫರ್ಮೇಷನ್ ಬರೀತೀರಲ್ಲ, ಇವಾಗ ನಾನು ಕಾರ್ ಬೇಕು ಅಂತ ಬರಿತೀನಿ, ನನಗೆ 2026 ಫೆಬ್ರವರಿ ಅಥವಾ ಮಾರ್ಚಲ್ಲಿ ನನಗೆ ಕಾರ್ ತಗೋಬೇಕು ಅಂತ ನಾನು ಬರಿತೀನಿ. ತಗೋಬೇಕು ಅಲ್ಲ, ಆಲ್ರೆಡಿ ನಾನು ತುಂಬಾ ಸುಲಭವಾಗಿ ವೇಗವಾಗಿ ನಾನು ನನ್ನ ಒಂದು ಡ್ರೀಮ್ ಕಾರ್, ನಿಮ್ಮ ಡ್ರೀಮ್ ಕಾರ್ ಏನಿದೆ ಅದು ಕೂಡ ಕ್ಲಿಯರ್ ಆಗಿ ಬರಿಬೇಕು. ಲೈಕ್ BMWನ ಅಥವಾ ಯಾವ್ದು ಆಲ್ಟೋನ ಅಲ್ಲ, ಇನ್ನೇನು ಕ್ಲೈಂಬರ ಅಥವಾ ಬ್ರೀಝಾನ, ಸುಮಾರು ಕಾರ್ಗಳಿದೆ. ಒಬ್ಬೊಬ್ರಿಗೊಂದೊಂದು ಕಾರುಗಳು ಡ್ರೀಮ್ ಕಾರ್ಗಳಾಗಿರತ್ತಲ್ವ. ಸೊ ಆ ಒಂದು ಹೆಸರನ್ನ, ಕ್ಲಿಯರ್ ಕಲರ್ನ ಎಲ್ಲವನ್ನು ಮೆನ್ಷನ್ ಮಾಡಿ ನೀವು ಅಫರ್ಮೇಷನ್ ಬರಿತೀರಲ್ವಾ, ಅದ್ರ ಪಕ್ಕದಲ್ಲಿ ನೀವೇನ್ ಮಾಡ್ತೀರಿ, ಇಲ್ಲಿ ಕ್ರಿಯೇಷನ್ ಬುಕ್ಕಲ್ಲಿ ಅದ್ರದ್ದೇ ಒಂದು ಪಿಕ್ಚರ್ ತೆಗೆದೋಳಿ, ಪ್ರಿಂಟ್ಔಟ್ ತೆಗೀರಿ. ನೀವು ಆರಾಮಾಗಿ ಜೆರಾಕ್ಸ್ ಅಂಗಡಿಗೆ ಹೋಗಿ, ಪ್ರಿಂಟ್ಔಟ್ ಅಂಗಡಿಗೆ ಹೋಗಿ ಪ್ರಿಂಟ್ಔಟ್ ಕೊಡ್ತಾರೆ. ಆ ಫೋಟೋನ, ಆ ಕಾರ್ ಫೋಟೋನ ತಗೊಬಂದು ಆ ಬುಕ್ಕಲ್ಲಿ ಸ್ಟಿಕ್ ಮಾಡಿ. ಸ್ಟಿಕ್ ಮಾಡಿ ಆದ್ಮೇಲೆ ಗೊತ್ತಲ್ಲ, ಹೋ ಪೋನೋ ಪೋನೋ ಟೆಕ್ನಿಕ್ನ ಇವೆಲ್ಲ ನಾನು ಕ್ಲಾಸಸ್ಸಲ್ಲಿ ಹೇಳ್ಕೊಡುವ ಒಂದು ಟೆಕ್ನಿಕ್ಸು ನಾನು ಇವಾಗ ನಮ್ಮ ಸಬ್ಸ್ಕ್ರೈಬರ್ಸ್ಗಾಗಿ ನಮ್ಮ ಚಾನಲಲ್ಲಿ ಓಪನ್ ಆಗಿ ಕೊಡ್ತಾ ಇದ್ದೀನಿ. ದಯವಿಟ್ಟು ಇದೆಲ್ಲರೂ ಫಾಲೋ ಮಾಡಿ, it's my request ಅನ್ಕೊಳ್ಳಿ. ನಿಮ್ಮ ಒಂದು ಲೈಫ್ ಚೆನ್ನಾಗಿರ್ಲಿ, ನೀವು ಒಂದು ಸ್ಥಾನಕ್ಕೆ ಬರಬೇಕು ಅನ್ನೋದೇ ನನ್ನ ಆಸೆ. ಸೊ ಎಲ್ಲರೂ ಶ್ರೀಮಂತರಾಗಿ ಜೀವಿಸಬೇಕು, ಸಂತೋಷವಾಗಿ ಸುಖ ಸಮೃದ್ಧಿಯಿಂದ ಇರಬೇಕು ಅನ್ನೋದೇ ನನ್ನ ಒಂದು ಗೋಲ್. ಓಕೆ, ಸೊ ನಿಮ್ಗಾಗಿ ಈ ಸಬ್ಜೆಕ್ಟ್ನ ಕೊಡ್ತಾ ಇದ್ದೀನಿ ವಿಡಿಯೋಸ್ ಮೂಲಕ. ಸೊ ಎಲ್ಲರೂ ಆ ವಿಡಿಯೋಸ್ನ ಶೇರ್ ಮಾಡಿ, ಪ್ರತಿದಿನ ಫಾಲೋ ಆಗಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಲೈಕ್ ಕೊಡಿ. ನೀವು ಮಾಡೋ ಲೈಕ್ ಕಮೆಂಟ್ಸು ನಮಗೆ ಎಷ್ಟೋ ಎಂಕರೇಜ್ ಮಾಡ್ತೀರಾ, ಸಪೋರ್ಟ್ ಮಾಡೋ ಥರ ಆಗತ್ತೆ, ನಮಗೆ ಖುಷಿ ಆಗತ್ತೆ. ಸೊ ನೀವು ಅಫರ್ಮೇಷನ್ ಬರೀರಿ, ಅದನ್ನ ಪಿಕ್ಚರ್ ಹಾಕಿ ಹೋಪೋನೋ ಹೋಪೋನೋ ಪ್ರೇಯರ್ನ 108 ಟೈಮ್ಸ್ ಹೇಳ್ಕೊಳ್ಳಿ. ಪ್ರತಿದಿನ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ. ಪ್ರತಿದಿನ ಒನ್ ಟೈಮ್ ಆದ್ರೂ ಆ ಬುಕ್ನ ತೆಗೆದು ಅರ್ಲಿ ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು ಅಥವಾ ನೈಟ್ ಬಿಫೋರ್ ಸ್ಲೀಪಿಂಗ್ ಆ ಬುಕ್ನ ತೆಗೆದು ಅದನ್ನ ಟಚ್ ಮಾಡಿ ಹೋಪೋನೋ ಹೋಪೋನೋ ಪ್ರೇಯರ್ನ ಮಾಡಿ ಆದ್ಮೇಲೆ ಕೋರಿ.
ಒಂದು 5 ಟೈಮ್ಸು 10 ಟೈಮ್ಸು ಜೋರಾಗಿ ಹೇಳ್ತಾ ಇದು ಬಂದ್ಬಿಟ್ಟಿದೆ ನನ್ನ ಜೀವನದಲ್ಲಿ ಅಂತೇಳ್ಬಿಟ್ಟು ಖುಷಿನ ಪಡಿತಾ ಆ ಬುಕ್ನ ಹಗ್ ಮಾಡಿ, yes thank you universe, I got it, ನಾನು ಪಡೆದ್ಬಿಟ್ಟಿದ್ದೀನಿ ಈ ಕಾರ್ನ ಈ 2026 ಅಲ್ಲಿ. ಆ ಥರ ಇನ್ನು ಏನೇನೇನು ಕೋರಿಕೆಗಳಿದೆಯೋ 3 ಇಯರ್ಸ್ ಲೈಫಲ್ಲಿ ನಿಮ್ಮ ಒಂದು ಮುಂದಿನ ಭವಿಷ್ಯತ್ತು 3 ವರ್ಷದ ಭವಿಷ್ಯತ್ನ ನೀವು ಇಲ್ಲಿ ಬರೀತಾ ಇದ್ದೀರಾ. ಸೊ ಹೇಗಿರ್ಬೇಕು ಎಲ್ಲವನ್ನು ಬರೆದು ಅದು ಆಲ್ರೆಡಿ ಒಂದೊಂದಾಗಿ ನಿಮ್ಮ ಲೈಫಲ್ಲಿ ಬಂದ್ಬಿಟ್ಟಿದೆ ಅನ್ನೋ ರೀತಿ ಬರೆದು ಮ್ಯಾನಿಫೆಸ್ಟೇಷನ್ ಮಾಡಿ. ಇದನ್ನೇ ನಾವು creation book ಅಂತೀವಿ. ಈ ಕ್ರಿಯೇಷನ್ ಬುಕ್ಕಲ್ಲಿ ಓನ್ಲಿ ಅಫರ್ಮೇಷನ್ಸ್ ಅಲ್ಲ, ಅದ್ರ ಜೊತೆಗೆ ಪಿಕ್ಚರ್ಸ್ ಕೂಡ ಹಾಕಿ, ಪಿಕ್ಚರ್ಸ್ ಹಾಕಿ ಹೋ ಪೋನೋ ಪೋನೋ ಪ್ರೇಯರ್ನ ಮಾಡಿ, ಮ್ಯಾನಿಫೆಸ್ಟೇಷನ್ ಮಾಡಿ, ವಿಜುವಲೈಸೇಷನ್ ಕೂಡ ಮಾಡಿ, ಎಲ್ಲ ಟೆಕ್ನಿಕ್ಸ್ ಫಾಲೋ ಮಾಡಿ ನೋಡಿ. ಅದ್ಭುತವಾಗಿ ನೀವೇನು ಕ್ರಿಯೇಟ್ ಮಾಡಿದ್ದೀರೋ ಈ ಕ್ರಿಯೇಷನ್ ಬುಕ್ಕಲ್ಲಿ ಡೆಫಿನೆಟ್ ಆಗಿ ಅದು ನಿಮ್ಮ ಕಣ್ಮುಂದೆ ಬಂದೇ ಬರುತ್ತೆ ಫ್ರೆಂಡ್ಸ್. 3 ಇಯರ್ಸ್ ಎಸ್, ನೀವು ಟಾರ್ಗೆಟ್ ಇಡಿ, 3 ಇಯರ್ಸ್ ಒಳಗಡೆ ನಾನು ಅನ್ಕೊಂಡಿರೋದೆಲ್ಲ ನಾನು ಪಡೆದಿದ್ದೀನಿ, ಪಡೆದಿದ್ದಕ್ಕಾಗಿ ಆ ವಿಶ್ವಕ್ಕೆ ಕೃತಜ್ಞತೆಗಳು ಅಂತ ಬರೀರಿ. Definitely you will reach your goals. ಇಷ್ಟು ಹೇಳ್ತಾ ಇವತ್ತಿನ ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಎಲ್ಲರೂ ಫಾಲೋ ಮಾಡಿ ಅಂತ ಹೇಳ್ತಾ, thank you, love you all, bye.